ನಮಸ್ಕಾರ ಸ್ನೇಹಿತರೆ, ಡೈಲಿ ಇಂಡಿಯಾ ಪ್ರಾಪರ್ಟಿ ಪ್ರೋಗ್ರಾಮ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಈ ದಿನ ನಾವು ನಿಮಗೆ ಬೆಂಗಳೂರಿನ ಸುಪ್ರಸಿದ್ಧ ಲ್ಯಾಂಡ್ ಡೆವಲಪರ್ ಕಂಪನಿ ಒರಾಯನ್ ಗ್ರೂಪ್ನವರು ಒಂದು ಹೊಸ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಅದುವೇ ಮೈಸೂರು ರೋಡ್ನಲ್ಲಿ ಮೈಸೂರು ಮತ್ತು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಹೈವೇ ಬಹಳ ಚೆನ್ನಾಗಿ ಕನೆಕ್ಟಿವಿಟಿ ಆಗಿದೆ. ಈ ಭಾಗದಲ್ಲಿ ಒಂದು BMICPA approved layout ಅನ್ನ ನಿಮ್ಗೊಂದು ಪರಿಚಯ ಮಾಡ್ತಾ ಇದ್ದೀವಿ. ಇದು ಲಾಂಚ್ ಆಗ್ತಾ ಇದೆ 26 ಜನವರಿ 2025ನಲ್ಲಿ. ಬನ್ನಿ, ಆ ಒಂದು ಲೇಔಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತೇವೆ. ಕಾರ್ಯಕ್ರಮವನ್ನ ಆರಂಭಿಸೋಣ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಒರಾಯನ್ ಗ್ರೂಪ್ನವರು ಈಗ ಆಲ್ರೆಡಿ 25ರಿಂದ 26 ಪ್ರಾಜೆಕ್ಟ್ ಅನ್ನ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಪ್ರಾಜೆಕ್ಟ್ನಲ್ಲೂ ಯಶಸ್ವಿಯಾಗಿದ್ದಾರೆ ಮತ್ತು ಗ್ರಾಹಕರಿಂದನೂ ಒಳ್ಳೆ ಒಂದು ರೆಸ್ಪಾನ್ಸ್ ಅವರಿಗೆ ಸಿಗ್ತಾ ಇದೆ. ಹಾಗಾಗಿ ಅವರು ಬಹಳಷ್ಟು ಲ್ಯಾಂಡ್ ಡೆವಲಪ್ ಅನ್ನ ಮಾಡ್ತಾರೆ ಒರಾಯನ್ ಗ್ರೂಪ್ನವರು. ಸ್ನೇಹಿತರೆ ನೋಡಿ, ಬೆಂಗಳೂರು ಮತ್ತು ಮೈಸೂರು ಹೈವೇಯಲ್ಲಿ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ. ಆ ಇಂಡಸ್ಟ್ರಿ ಏರಿಯಾಕ್ಕೆ ಹೊಂದ್ಕೊಂಡಂಗೆ ಬೋಷ್ ಕಂಪನಿ ಇದೆ, ಅಂದ್ರೆ ಮೈಕೋ ಬೋಷ್ ಕಂಪನಿ ಇದೆ. ಆ ಸಂಸ್ಥೆಯ ಪಕ್ಕದಲ್ಲೇ ಒಂದು 52 ಸೈಟ್ಗಳ ಒಂದು ಹೊಸದಾದ ಒಂದು ಲೇಔಟ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಲೇಔಟ್ ಲಾಂಚ್ ಆಗ್ತಾ ಇದೆ ನಿಮಗೆ 26 ಜನವರಿ 2025ನಲ್ಲಿ. ಇಲ್ಲಿ ಒಂದು ನಿಮ್ಗೆ ಮೆಜರ್ಮೆಂಟ್ ಸಿಗ್ತಾ ಇದೆ ನೋಡಿ, ನಿಮ್ಗೆ 30 40 ಸಿಗ್ತಾ ಇದೆ ಮತ್ತೆ ಪ್ಲಸ್ ಆಡ್ ಸೈಟ್ ಸಿಗುತ್ತೆ ನಿಮ್ಗೆ. ಈ ಒಂದು ಸ್ಟೇಟಸ್ ಏನಪ್ಪಾ ಅಂತ ಅಂದ್ರೆ ನೋಡಿ, BMICPA approved. ಇದು ಒಂದು ಲ್ಯಾಂಡ್ ಅಪ್ರೂವ್ ಮಾಡುವಂತ ಒಂದು ಅಥಾರಿಟಿ ಲೈಕ್ BMRDA. ಸ್ನೇಹಿತರೆ, ಒರಾಯನ್ ಗ್ರೂಪ್ನವರ ಈ ಒಂದು ಹೊಸ ಪ್ರಾಜೆಕ್ಟ್ BMICPA approved. ಈ BMICPA approved ಆದ್ರೆ ನಿಮಗೆ ಇಟ್ಸ್ ಏಕಾತ ಬರುತ್ತೆ. ನಿಮಗೆ ಅಪ್ ಟು 70 to 80% loan ಸಿಗುತ್ತೆ. ಮಿಕ್ಕಿದ್ದು ನೀವು ಕ್ಯಾಶ್ ಅನ್ನ ಕೊಡ್ಬೇಕಾಗತ್ತೆ. ಇದು ಒಂದು ಅಪ್ರೂವ್ಡ್ ಲೇಔಟ್ ಅಂತಾನೆ ಹೇಳ್ಬೋದು. ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಒರಾಯನ್ ಸಂಸ್ಥೆಯವರು. ಯಾವುದೇ ಲೇಔಟ್ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ. ಅಲ್ಲಿ ನಿಮಗೆ ರಸ್ತೆಗಳ ವ್ಯವಸ್ಥೆ, ಎಲೆಕ್ಟ್ರಿಸಿಟಿ ಮತ್ತು ಕಾಂಪೌಂಡ್ ಮತ್ತು ಸೆಕ್ಯೂರಿಟಿ ಮತ್ತು ಎಲ್ಲ ಸೈಟ್ಗಳಲ್ಲೂ ನಿಮಗೆ ಆ ಉತ್ತಮವಾದ ರಸ್ತೆ ನಿರ್ಮಾಣ ಮಾಡ್ತಾರೆ. ಒಂದು ವೈಟ್ ಟಾಪಿಂಗ್ ಆಗಿರ್ಬೋದು, ಬ್ಲ್ಯಾಕ್ ಟಾಪಿಂಗ್ ಆಗಿರ್ಬೋದು, ಅಚ್ಚುಕಟ್ಟಾದ ರಸ್ತೆ ನಿರ್ಮಾಣವನ್ನು ಈಗ ಆಲ್ರೆಡಿ ಮಾಡಿದ್ದಾರೆ. ಆ ಓಪನ್ ಆರ್ಚ್ ಇರುತ್ತೆ ನಿಮಗೆ, 24 ಅವರ್ಸ್ ನೀರಿನ ಫೆಸಿಲಿಟಿ ಮಾಡ್ತಾರೆ ಮತ್ತು ಸೆಕ್ಯೂರಿಟಿ ಸಹ ಇರುತ್ತೆ. ಮತ್ತು ಇದು ಸಂಪೂರ್ಣ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮಾಡಿರುವಂತಹ ಒಂದು ಲೇಔಟ್. ಹಾಗಾಗಿ ಇಲ್ಲಿ ಅಪ್ರಿಸಿಯೇಷನ್ ಅಂತೂ ಪಕ್ಕ.
ಯಾಕೆಂದರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಯಾವುದೇ ಒಂದು ಲ್ಯಾಂಡನ್ನು ನೀವು ಕೊಂಡ್ಕೊಂಡ್ರೆ ಆ ಲ್ಯಾಂಡ್ಗೆ ಬಹಳ ಬೇಗ ಡಿಮ್ಯಾಂಡ್ ಬರ್ತದೆ. ನೋಡಿ, ಇವರು 26ನೇ ತಾರೀಕು ಅಂದರೆ ನಮ್ಮ ಗಣರಾಜ್ಯೋತ್ಸವ ದಿನ ಲಾಂಚ್ ಮಾಡ್ತಾ ಇದ್ರೆ. ಈ ಲಾಂಚ್ ಪ್ರೈಸ್ ಹೇಳ್ತೀನಿ ನಾನು ನಿಮಗೆ. ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 4,999 per square feet, ಅಂದರೆ ₹5,000 almost. Launching price ಅಂತ ಅವ್ರು ಮಾಡ್ತಾ ಇದ್ದಾರೆ, 4,500 per square feet ಕೊಡ್ತಾ ಇದ್ದಾರೆ. ಈ ಒಂದು ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ನೀವು ಲಾಂಚ್ ದಿನನೇ ನೀವು ಈ ಒಂದು ಲೇಔಟ್ಗೆ ಭೇಟಿ ಕೊಡ್ಬೋದು, ನಿಮಗೆ ವೆಹಿಕಲ್ ವ್ಯವಸ್ಥೆಯನ್ನ ಮಾಡ್ತಾರೆ. ಈ ಒಂದು ಪ್ರಾಜೆಕ್ಟ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೀವು ಸಂಪರ್ಕ ಮಾಡಿ. ಮೀರಾ ಅವರ ದೂರವಾಣಿ ಸಂಖ್ಯೆ ತೆಗೆದುಕೊಳ್ಳಿ, 9113573764. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, please note down Meera's phone number for more clarification about this project, 9113573764. Meera ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಒಂದು ಸೈಟ್ ವಿಸಿಟ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಮತ್ತು ನಿಮ್ಮ ಸೈಟ್ ಖರೀದಿ ಮಾಡೋವರೆಗೂ ನಿಮ್ಮ ಜೊತೆ ಇದ್ದು ಕೋಆರ್ಡಿನೇಟ್ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಇದ್ದೀವಿ. Thank you very much. ಸ್ನೇಹಿತರೆ, ಒರಾಯನ್ ಗ್ರೂಪ್ನವರು ಹೊಸದಾಗಿ ಲಾಂಚ್ ಮಾಡ್ತಾ ಇರುವಂಥ ಈ ಒಂದು BMICPA approved ಲೇಔಟ್ನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಪ್ರಾಪರ್ಟಿ ವಿಡಿಯೋದೊಂದಿಗೆ. Thank you very much. ನಮಸ್ಕಾರ.